ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸರ್ ತಮ್ಮ ಹೆಸರು?
ಚೆನ್ನಪ್ಪ ಅಂತ. ನನ್ನ ಅನಿಸಿಕೆ ಪ್ರಕಾರವಾಗಿ ಈ ಯಮಗಿಪುರ ಪಂಚಾಯತಿ ಮತ್ತು ಈ ದೇವಸ್ಥಾನಕ್ಕೆ ಪ್ರಮುಖವಾಗಿರ್ತಕ್ಕಂಥ ನಾವು ಕ ಸುಮಾರು ಅಂದರೆ ಬಸವೇಶ್ವರನ ಸಮಿತಿ ಒಂದು ಮುಖಂಡತ್ವ ವಹಿಸ್ಕೊಂಡು ಈ ಕಾರ್ಯಕ್ರಮನ ನಾವು ರೂಪಿಸ್ತಾ ಇದ್ದೀವಿ. ಈ ದೇವಸ್ಥಾನದ ವಿಷಯದಲ್ಲಿ ಅಂತ ಹೇಳಿದರೆ ಎರಡು ಸಾವಿರದ ಆರರಲ್ಲಿ ಈ ದೇವಸ್ಥಾನನ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿದಂಥದ್ದು. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತಾರವರೆಗೂ ಅದ್ಧೂರಿ ಕಾರ್ಯಕ್ರಮನ ನಡೆಸ್ಕೊಂಡು ಹೆಚ್ಚಿನ ರೀತಿ ಒಳಗೆ ಕಡಲೆಕಾಯಿ ಪರಿಷೆ ಅಂತ ಮಾಡಿ ನಾವು ಕಡಲೆಕಾಯಿ ಮತ್ತು ಕಬ್ಬನ್ನು ಫ್ರೀಯಾಗಿ ಕೊಡ್ತಾಯಿದ್ದೀವಿ ಪ್ರತಿಯೊಬ್ಬರಿಗೂ ಕೂಡ. ಹೆಚ್ಚಿನ ರೀತಿಯಲ್ಲಿ ಅನ್ನದಾಸೋಹ ಮಾಡ್ತೀವಿ. ಎಲ್ಲ ದೇವರು ದಿಂಡ್ರುಗಳನ್ನು ಕರೆಸಿ ನಾವು ಅದ್ಧೂರಿಯಿಂದ ಕಾರ್ಯಕ್ರಮ ಮಾಡ್ತೀವಿ. ಮಠಾಧಿಪತಿಗಳು ಮತ್ತು ಅದರ ದೆಸೆಯಿಂದ ರಾಜಕಾರಣಿಗಳು ಎಲ್ಲರನ್ನು ಬಂದು ಇವತ್ತು ರುದ್ರೇಶಪ್ಪ ಅನ್ನೋರು ಈ ದೇವಸ್ಥಾನ ದೇವಸ್ಥಾನಕ್ಕೆ ಮುಖಂಡರಾಗಿ ಎಲ್ಲ ಹಳ್ಳಿ ಜನನ ಕರೆದು ಎಲ್ಲ ಕಮಿಟಿಯವ್ರನ್ನ ಕರೆದು ಸಂಪೂರ್ಣವಾದಂಥ ರೀತಿ ಒಳಗೆ ಸಾವಿರಾರು ಜನ ಬರ್ತಾ ಇದ್ದಂಥದ್ದು ಇವತ್ತು ಲಕ್ಷಾಂತರ ಜನ ಬರುವಂಥದ್ದಕ್ಕೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಇಲ್ಲಿ ನಮ್ಮ Sompura ರುದ್ರೇಶಪ್ಪ ಅವರು. ಅವ್ರ ಸಮಿತಿ ಅಂತಂದರೆ ಬಸವೇಶ್ವರದಿಂದ ಒಂದು ಕಮಿಟಿ ಇದೆ. ಆ ಕಮಿಟಿಲಿ ಕೆಲವರು ಯುವಕರಿದ್ದಾರೆ. ಆ ಯುವಕರು ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಹಳ್ಳಿ ಜನನು ಸೇರಿ ಈ ಸಂಕ್ರಾಂತಿ ಹಳ್ಳಿಯ ಸೊಗಡ ಹಬ್ಬವನ್ನು ಅದ್ಧೂರಿ ಕಾರ್ಯಕ್ರಮದಿಂದ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಈ ಬಸವಣ್ಣನ ಜಾತ್ರೆ ನಮ್ಮ.
ಸರ್, ಇದು ಕಡಲೆಕಾಯಿ ಮತ್ತು ಕಬ್ಬನ್ನ ಯಾವಾಗಿಂದ ಕೊಡಲಿಕ್ಕೆ ನೀವು ಆರಂಭ ಮಾಡಿದ್ದು?
ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಮಾಡಿದ್ವು ನಾವು. ಎರಡು ಸಾವಿರದ ಆರರಿಂದ ಇಲ್ಲಿವರೆಗೂ ನಾವು ಯಾರ ಹತ್ರನೂ ದುಡ್ಡು ತೊಗೊಳೋದಿಲ್ಲ. ಫ್ರೀಯಾಗಿ ನಾವು ಕಡಲೆಕಾಯಿ ಕಬ್ಬನ್ನು ಕೊಡ್ತೀವಿ, ಉಚಿತವಾಗಿ ಊಟ ಕೊಡ್ತೀವಿ. ಅದ್ರ ಬಗ್ಗೆ ಅಭಿಪ್ರಾಯ ಇಲ್ಲ. ದೇವಸ್ಥಾನದ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೂಡ ಸಮಿತಿಯವರು ಮತ್ತು ಪ್ರಮುಖವಾಗಿರ್ತಕ್ಕಂಥ ರುದ್ರೇಶಪ್ಪ ಅವರು ಇದನ್ನೆಲ್ಲ ಸೇರಿಸಿ ಎಲ್ಲ ಜನಗಳನ್ನು ಸಹಕಾರ ತಗೊಂಡು ಸುತ್ತಮುತ್ತ ಹಳ್ಳಿಯವರು, ರಾಜಕಾರಣಿಗಳು ಮತ್ತು ಮಠಾಧಿಪತಿಗಳು ಎಲ್ಲರನ್ನೂ ಕರೆದು ಮಾತುಕತೆ ಮಾಡಿ ಇದೀಗ ಒಂದು ತಿಂಗಳು ಮುಂಚಿತದಿಂದ ವ್ಯವಸ್ಥೆ ಮಾಡಿ ಇಲ್ಲಿವರೆಗೂ ಕೂಡ ಕಡಲೆಕಾಯಿ ಪರಿಷೆನ ಆರರಿಂದ ಇಪ್ಪತ್ತಾರವರೆಗೂ ಅದ್ಧೂರಿ ಕಾರ್ಯಕ್ರಮನ ಮಾಡಿಕೊಂಡು ವರ್ಷ ವರ್ಷ ಥರ ಥರವಾದಂಥ ರೀತಿ ಒಳಗೆ ವ್ಯವಸ್ಥಿತವಾದಂಥ ಕಾರ್ಯಕ್ರಮನ ರೂಪಿಸಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವಿಲ್ಲಿ.
ಸರ್, ಇದು ಪೂಜಾ ತಯಾರಿ ಆಗಿರ್ಬೋದು, ರಥೋತ್ಸವ ಯಾವ ರೀತಿಯಾಗಿ ನಡೆಸ್ಕೊಳ್ಳಲಾಗ್ತಿದೆ ಸರ್ ಇಲ್ಲಿ?
ಇವಾಗ ಪೂಜಾ ನಮ್ಮ ಮನಸ್ಸಿಗೆ ಪ್ರಕಾರವಾಗಿ ತೇರು, ನಮ್ಮ ಮನಸ್ಸಿಗೆ ಪ್ರಕಾರ ಇವಾಗ ಬಸವೇಶ್ವರನ ದೇವಸ್ಥಾನಕ್ಕೆ ಪೂಜಾರರು ಅಂತ ಪರ್ಮನೆಂಟ್ ಆಗಿರ್ತಕ್ಕಂಥವ್ರು ಪೂಜಾರನ್ನ ನೇಮಕ ಮಾಡಿದ್ದೀವಿ, ಸಂಬಂಧಿಕರೇ, ಅವ್ರು ಬೇರೆ ಅಲ್ಲ. ಇವತ್ತು ತೇರಿದೆ. ನಾವು ಇವತ್ತೇನೆಂದರೆ ಹನ್ನೆರಡು ಗಂಟೆಗೆ ಫಸ್ಟು ತೇರಿನ ವ್ಯವಸ್ಥೆ ಮಾಡ್ತೀವಿ. ಕಡಲೆಕಾಯಿಯನ್ನು ಮಠಾಧಿಪತಿಗಳನ್ನ ಕರೆಸಿ ಪೂಜೆ ಮಾಡೋದಾದಮೇಲೆ ಕಡಲೆಕಾಯಿ ವಿಸ್ತರಣೆ ಮಾಡ್ತೀವಿ. ಅನ್ನದಾಸೋಹ ಮಾತ್ರ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಅನ್ನದಾಸೋಹ ನಡೀತೀವಿ ನಡೆಸ್ತೀವಿ.
ಅನ್ನದಾಸೋಹ ಅಂದರೆ ಎಷ್ಟು ಎಷ್ಟು ಜನಕ್ಕೆ ನೀವು ಅನ್ನದಾಸೋಹ ಮಾಡುವಂಥದ್ದು?
ಎರಡು ಲಕ್ಷ ಜನಕ್ಕೆ ನಮ್ಮ ಮನಸ್ಸಿಗೆ ಪ್ರಕಾರ ಇಡೀ ಕುಟುಂಬ, ಎಷ್ಟೇ ಕುಟುಂಬದವ್ರು ಇಲ್ಲಿಗೆ ಬಂದರೂ ಕೂಡ ಅಷ್ಟು ಜನಕ್ಕೂ ಕೂಡ ನಾವು ಅನ್ನದಾಸೋಹ ಇವತ್ತು ನೀವು ನೋಡ್ಕೊಂಡು ಹೋಗ್ಬೋದು, ಎಷ್ಟು ಜನ ಅಡುಗೆ ಮಾಡ್ತಾವ್ರೆ, ಎಷ್ಟು ಜನ ಊಟ ಮಾಡ್ತಾವ್ರೆ, ಎಷ್ಟು ಜನ ಕೆಲಸ ಮಾಡ್ತಾವ್ರೆ, ಏನೇನು ಮೆಟೀರಿಯಲ್ಸ್ ಬಂದದೆ ಅಂತ. ದಯವಿಟ್ಟು ಈ ವ್ಯವಸ್ಥಿತವಾದಂಥ ರೀತಿ ಒಳಗೆ ಎಲ್ಲ ಜನ ಸಹಕಾರ, ಜಾತಿ ಮತ ಭೇದ ಭಾವ ಇಲ್ಲ ನಮ್ಮಲ್ಲಿ. ಯಾವುದೇ ಜನ ಆಗಿರ್ಬೋದು, ಯಾವುದೇ ಪ ವ್ಯವಸ್ಥೆ ಆಗಿರ್ಬೋದು, ಎಲ್ಲರನ್ನೂ ಕೂಡಿ ಕರೆಸ್ಕೊಂಡು ನಾವು ಈ ಬಸವೇಶ್ವರನ ದೇವಸ್ಥಾನದ ಕಾರ್ಯಕ್ರಮನ ಇಪ್ಪತ್ತು ನನ್ನ ಅನಿಸಿಕೆ ಪ್ರಕಾರ ಇವಾಗ ಇಪ್ಪತ್ತಾರು, ಆಮೇಲೆ ಆರನೇ ಆರನೇ ವರ್ಷದಿಂದ ಎರಡು ಸಾವಿರದ ಆರರಿಂದ ಇಪ್ಪತ್ತಾರವರೆಗೂ ಅದ್ಧೂರಿ ಕಾರ್ಯಕ್ರಮನ ನಡೆಸ್ಕೊಂಡು ಹೋಗೋದು ಅಂಥದ್ದು ಈ ಭಾಗದ ಎಲ್ಲ ಜನಗಳು ಜವಾಬ್ದಾರಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಎಲ್ಲರನ್ನು ಕೂಡ ಶ್ರದ್ಧೆಯಿಂದ ಕೆಲಸ ಮಾಡಿ ಭಗವಂತನ ಸೇವೆ ಮಾಡ್ತೀವಮ್ಮ ನಾವು.
ಟೋಟಲ್ ಆಗಿ ಎಲ್ಲ ವ್ಯವಸ್ಥೆ ಯಾವ ರೀತಿಯಾಗಿ ನಡೀತಾ ಇದೆ? ಪಾರ್ಕಿಂಗ್ ಆಗಿರ್ಬೋದು, ಈಗ ಅನ್ನದಾಸೋಹ ಅಂತ ಹೇಳಿದ್ರಿ, ನಾಳೆ ಈಗ ರಾಜಕಾರಣಿಗಳು ಬರ್ತಾ ಇದ್ದಾರೆ ಅಂತ ಏನಾದರೂ ಒಂದಿಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳು ಆ ಥರ ಎಲ್ಲ ಆಗ್ಬೋದು, ಆ ಆಗಬಾರ್ದು, ಬಟ್ ಆದರೆ ಯಾವ ರೀತಿಯಾಗಿ ನೀವೆಲ್ಲ ಕೈಗೊಂಡಿದ್ದೀರಾ ಪ್ರಿಪ್ರೇಷನ್?
ನಾವು ನಾವು ಮಾಡ್ತಾ ಇರೋದು ಅಂತಂದರೆ ಇವಾಗ ನಮಗೆ ತಲಘಟ್ಟಪುರ ಪೊಲೀಸ್ ಸ್ಟೇಷನ್ ಇದೆ, ನಾವು ಅವರಿಗೆ ಫಸ್ಟೇನೇ ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ. ಆಮೇಲೆ ನಮಗೆ ಇಲ್ಲೊಂದೇನು ಅಂತ ಬಸವೇಶ್ವರನ ಸಮಿತಿ ಇದೆ, ಆ ಸಮಿತಿ ಮುಖಂಡರುಗಳು ಕೆಲವರು ಒಬ್ಬೊಬ್ಬರಿಗೆ ಒಂದೊಂದು ಡಿಪಾರ್ಟ್ಮೆಂಟನ್ನು ನಾವು ಪಕ್ಕ ಎಲ್ಲರಿಗೂ ಕೂಡ ಒಂದು ತಿಂಗಳು ಮುಂಚಿತವಾಗಿಯೇ ವಹಿಸಿರ್ತೀವಿ ನಾವು. ಆಮೇಲೆ ಅವರು ಕೂಡ ನಮಗೆ ಇವತ್ತಿಂದ ತಲಘಟ್ಟಪುರ ಪೊಲೀಸ್ ಸ್ಟೇಷನಿಂದ ನಮಗೆ ಸಾಕಷ್ಟು ನೂರಾರು ಜನ ಪೊಲೀಸ್ನವ್ರನ್ನ ಕೊಡ್ತಾರೆ. ಯಾವುದೇ ತೊಂದರೆ ತಾಪತ್ರ ಇಲ್ಲದೇವರೆಗೂ ಒಂದೇ ಒಂದು ಚೂರು ಯಾವುದೇ ಗಲಾಟೆ ತೊಂದರೆ ತಾಪತ್ರ ಇಲ್ದಿರೋ ಸಂಪೂರ್ಣವಾದಂಥ ರೀತಿಯೊಳಗೆ ಇವತ್ತವರೆಗೂ ಬಸವೇಶ್ವರನ ಕೃಪೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ತೊಂದರೆ ಇಲ್ಲಮ್ಮ. ಅಂಚ
ಯಾವ ತೊಂದರೆ ಒಬ್ಬ ಜಗಳ ಮಾಡಿದ್ದು ನೋಡಿಲ್ಲ.
ಜಗಳದ ಪ್ರಶ್ನೆನೇ ಇಲ್ಲ ನಮ್ಮಲ್ಲಿ. ನಾವು ಯಾಕೆ ಗೊತ್ತಾ, ಇನ್ನೊಂದೇನು ಗೊತ್ತಾ, ನಮ್ಮಲ್ಲಿ ಮೇಲ್ಜಾತಿ ಕೀಳ್ಜಾತಿ ಆ ಜಾತಿ ಅನ್ನೋ ಭೇದನೇ ಇಲ್ಲ ನಮ್ಮಲ್ಲಿ.
ಎಲ್ಲರನ್ನು
ಎಲ್ಲರೂ ಕೂಡ ಅಷ್ಟೇ. ಇವಾಗ ನೋಡಿ, ಇವಾಗ ಬಂದಿರ್ತಕ್ಕಂಥ ಹುಡುಗರು ಇವಾಗ ಬೆಳಿಗ್ಗೆ ಒಂದು ಟೀಮ್ ಬರ್ತಾರೆ. ಆ ಟೀಮ್ ಎಲ್ಲ ಬಸವೇಶ್ವರ ಸಮಿತಿಯವರವರು. ಆ ಸಮಿತಿಯವರು ಬಂದಂಥ ಕಾಲದೊಳಗೆ ಇಂತಿಂಥವ್ರಿಗೆ ಇಂಥ ಜವಾಬ್ದಾರಿ ಅಂತ ಫಸ್ಟೇನೇ ಲೀಸ್ಟ್ ಮಾಡಿಬಿಟ್ಟು ಅವ್ರವ್ರಿಗೆ ಕೊಟ್ಬಿಟ್ಟಿರ್ತೀವಿ ನಾವು. ಅಂಗಡಿ ಲೆವೆಲ್ನಲ್ಲಿ ಆಗಿರ್ಬೋದು, ಟೆಂಟ್ ಆಗಿರ್ಬೋದು, ಮತ್ತು ಅಡುಗೆ ಮನೆಯದಾಗಿರ್ಬೋದು, ದೇವಸ್ಥಾನ ಸುತ್ತಮುತ್ತ ಆಗಿರ್ಬೋದು, ಆಮೇಲೆ ವೇದಿಕೆ ಮೇಲೆ ಆಗಿರ್ಬೋದು, ಅವ್ರು ಬರೋರು ದೊಡ್ಡವ್ರಿಗೆಲ್ಲರಿಗೂ ಕೂಡ ಬೇರೆ ಬೇರೆ ರೀತಿಯೊಳಗೆ ವ್ಯವಸ್ಥೆ. ಅವ್ರನ್ನ ಕರ್ಕೊಂಬರ್ಬೇಕು, ದೇವಸ್ಥಾನದೊಳಗೆ ಬಿಡಬೇಕು, ವೇದಿಕೆ ಮೇಲೆ ಬಿಡಬೇಕು, ಅವ್ರ ಭಾಷಣ ಬಗಿಬೇಕು, ಅವ್ರನ್ನ ಕರ್ಕೊಂಡೋಗಿ ಅವ್ರ ಕಾರನ್ನು ಹತ್ತಿಸಿ ಅವ್ರಿಗೆ ಸನ್ಮಾನ ಮಾಡಿ ಅವ್ರು ವಾಪಸ್ ಕಳಿಸೋವರೆಗೂ ಆ ಕಮಿಟಿದು ಆ ಜವಾಬ್ದಾರಿ. ಅಡುಗೆ ಮನೆಯದೇ ಒಂದು ಜವಾಬ್ದಾರಿ, ದೇವಸ್ಥಾನದ್ದೇ ಒಂದು ಜವಾಬ್ದಾರಿ, ಅಂಗಡಿ ಬೀದಿಯವ್ರದ್ದೇ ಒಂದು ಜವಾಬ್ದಾರಿ, ಪ್ರತಿಯೊಬ್ಬರದ್ದು ಬಸ್ಸು, ಕಾರು, ಸೈಕಲ್ ಮೋಟ್ರು ಎಲ್ಲ ಪ್ರತಿಯೊಂದನ್ನು ಕೂಡ ಪಾರ್ಕಿಂಗು ಸಬ್ ಸಪ್ರೇಟಾಗಿ ಒಬ್ಬೊಬ್ರಿಗೆ ಜವಾಬ್ದಾರಿ ಕೊಟ್ಟಿರ್ತೀವಿ. ಅವರೆಲ್ಲರೂ ಕ್ರಮಬದ್ಧವಾಗಿ ಯಾವುದೇ ತೊಂದರೆ ಇಲ್ದಿರ ಕ್ರಮಬದ್ಧವಾಗಿ ಪ್ರತಿಯೊಬ್ಬರೂ ಕೂಡ ಈ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ ಇಲ್ಲಿವರೆಗೂ, ಒಂದೇ ಒಂಚೂರು ತೊಂದರೆ ಇಲ್ದಿರ.
ನೀವು ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು ಕೊನೆಯದಾಗಿ?
ಬರುವಂಥ ಭಕ್ತಾದಿಗಳಿಗೆ ನಾವು ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ದುಷ್ಟ ಚಟಗಳು ಆಗಿರ್ಬೋದು, ಕಳ್ತನ ಖರೀದಿ ಮಾಡೋದಾಗಿರ್ಬೋದು, ಯಾವುದೇ ಆಗಿರಲಿ, ಇವಾಗ ಅಕಸ್ಮಾತ್ ಏನಾನ ಯಾರನ್ನ ಒಬ್ಬರು ಫ್ರೀಯಾಗಿ ಏನಾನ ದಾರ ದಾಸೋಹ ಕೊಡ್ತೀವಿ, ಮತ್ತು ಏನಾನ ಫಂಡ್ ಕೊಡ್ತೀವಿ, ದೇವ್ರಿಗೆ ಏನಾರು ಹೆಲ್ಪ್ ಕೊಡ್ತೀವಿ ಅಂತ ಹೇಳಿದ್ರೆ ಅವರೆಲ್ಲರಿಗೂ ಕೂಡ ನಾವು ಸ್ವಾಗತ ಮಾಡ್ತೀವಿ. ಅವ್ರನ್ನ ಕರೆದು ನಾವು ಕೈ ಮುಗಿದು ಬನ್ನಿಯಪ್ಪ ಸಹಕಾರ ಕೊಡಿ, ಇದನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗೋಣ ಅಂತೇಳಿ ನಾವು ಅವರೆಲ್ಲರಿಗೂ ಕೂಡ ನಾವು ಸುಸ್ವಾಗತ ಕೊಟ್ಟು ಕರೆದು ಮಾತುಕತೆ ಮಾಡಿ ಅವ್ರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿಬಿಟ್ಕೊಡ್ತೀವಮ್ಮ ನಾವು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.